ತಮ್ಮ ನೋಡಿಲಿ, ಹೇಳ್ದ ನೋಡಿಲಿ, ಕರೆಕ್ಟಾಗಿ ನೋಡು. BR rank ಐತಲ್ಲ, ಅದನ್ನ ಓಪನ್ ಮಾಡಿ. ಇದು ಲಯನ್ ವೋಲ್ಫ್ ಅಂತ ಐತೆ ನೋಡು, ಇದ್ರ ಮೇಲೆ ಕ್ಲಿಕ್ ಮಾಡು. ಕ್ಲಿಕ್ ಮಾಡಿ ಸ್ಟಾರ್ಟ್ ಕೊಡು ಅಷ್ಟೇ. ಒಂದು ಒಂದು 10-15 ಸಲ ಆಡು, ನಿಂದು ಕವರ್ ಆಗುತ್ತೆ. ಎಲ್ಲೇ ಕಮ್ಮಿ ಐತೆ ಗೊತ್ತಾ? ಇದು ತೋರಿಸ್ತೀನಿ.
Free Fire India is set in a virtual world.
ಈಗ ನೋಡು, ತೋರಿಸ್ತೀನಿ ನೋಡಿ. ಇವಾಗ ನಿನ್ನ ಪ್ರೊಫೈಲ್ನ ಓಪನ್ ಮಾಡು. ಓಪನ್ ಮಾಡಿಬಿಟ್ಟು ಲಾಸ್ಟ್ ಐತೆ ನೋಡು, ಹಾನರ್ ಸ್ಕೋರ್ ಅಂತೇಳಿ. ಕೆಳಗಡೆ ಎಷ್ಟು ನಂಬರ್ ಅಂದರೆ 6 ನಂಬರ್. 6 ನಂಬರ್ ಕ್ಲಿಕ್ ಮಾಡಿ. ಇಲ್ಲಿ 100 ಅಂತ ಐತೆ ನೋಡು. ಆ 100 ಇದ್ದಲ್ಲಿ ನಿಂದು ಏನಿಲ್ಲ ಅಂದ್ರೆ ಒಂದು 50ರಿಂದ 60 ಇದು ಐತೆ ಅದು. ಅದು 100 ಮಾಡು, ಡೈಲಿ ಅದೇ ಆಡು. ನಾನು ಹೇಳ್ಕೊಟ್ಟಿದ್ನಲ್ಲ ಅದು ಆಡು, ಕಂಪ್ಲೀಟ್ ಆಗುತ್ತೆ. ಓಕೆನಾ?